ರಾಜ್ಯದಲ್ಲೇ ಮಾದರಿ ಅಂಬೇಡ್ಕರ್ ಭವನ ನಿರ್ಮಾಣ ಸಚಿವ ಡಾ ಎಂಸಿ ಸುಧಾಕರ್ಗೆ ಅಭಿನಂದನೆ ಹತ್ತು ವರ್ಷದಿಂದ ಕುಂಠಿತಗೊಂಡಿದ್ದ ಅಂಬೇಡ್ಕರ್ ಭವನ ದಲಿತ ಸಮನ್ವಯ ಸಮಿತಿ ವತಿಯಿಂದ ಸುದ್ದಿಗೋಷ್ಠಿ ಚಿಂತಾಮಣಿ ಹತ್ತು ವರ್ಷದಿಂದ ಕುಂಠಿತಗೊಂಡಿದ್ದ ಅಂಬೇಡ್ಕರ್ ಭವನ ರಾಜ್ಯದಲ್ಲಿ ಮಾದರಿ ಅಂಬೇಡ್ಕರ್ ಭವನ ನಿರ್ಮಿಸಲು ಒಂಬತ್ತು ಕೋಟಿ ವಿಶೇಷ ಅನುದಾನ ಮಂಜೂರು ಮಾಡಿಸಿರುವ ಉನ್ನತ ಶಿಕ್ಷಣ ಸಚಿವ ಎಂಸಿ ಸುಧಾಕರ್ ಅವರಿಗೆ ಅಭಿನಂದನೆ ಸಲ್ಲಿಸುವುದಾಗಿ ಹಿರಿಯ ದಲಿತ ಮುಖಂಡ ಬೀಡಾ ಶ್ರೀನಿವಾಸ್ ಹಾಗೂ ವಿ ಅಮರ್ ಹೇಳಿದರು ನಗರದ ಎಸ್ಎಲ್ಎನ್ ಚಿತ್ರಮಂದಿರ ಮುಂಭಾಗದ ಕಚೇರಿಯಲ್ಲಿ ದಲಿತ ಸಮನ್ವಯ ಸಮಿತಿ ವತಿಯಿಂದ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು ಅವರು ಎರಡು ಸಾವಿರದ ಹದಿಮೂರರಲ್ಲಿ ಅಂದಿನ ಶಾಸಕ ಜೆ ಕೆ ಕೃಷ್ಣಾರೆಡ್ಡಿ ಕೇವಲ ಐವತ್ತು ಲಕ್ಷದಲ್ಲಿ ಭವನ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿದ್ದರು ಎರಡು ತೊಂಬತ್ಮೂರು ಲಕ್ಷದಲ್ಲಿ ಭವನ ನಿರ್ಮಾಣಕ್ಕೆ ಇದ್ದಿದ್ದ ಅನುದಾನ ಇದೀಗ ಜಿಲ್ಲಾ ಉಸ್ತುವಾರಿ ಸಚಿವ ಎಂಸಿ ಸುಧಾಕರ್ ಅವರು ಒಂಬತ್ತು ತಿಂಗಳ ಅಧಿಕಾರದಲ್ಲಿ ಒಂಬತ್ತು ಕೋಟಿ ಅನುದಾನ ಮಂಜೂರು ಮಾಡಿಸಿ ಪರಿಶಿಷ್ಟ ಪಂಗಡ ಪರಿಶಿಷ್ಟ ಜಾತಿ ಜನರ ಬಗ್ಗೆ ವಿಶೇಷ ಕಾಳಜಿ ಉಳ್ಳವರಾಗಿದ್ದಾರೆ ಅವರನ್ನು ಅಭಿನಂದಿಸುತ್ತಿರುವುದಾಗಿ ತಿಳಿಸಿದರು ಪರಿಶಿಷ್ಟ ಪಂಗಡ ಬ್ಲಾಕ್ ಕಾಂಗ್ರೆಸ್ ನಗರ ಅಧ್ಯಕ್ಷರಾದ ಮಾಡಿಕೆರೆ ಮಣಿಕಂಠ ಮಾತನಾಡಿ ಅಭಿವೃದ್ದಿಯ ಅಧಿಕಾರರಾದ ಸಚಿವ ಎಂಸಿ ಸುಧಾಕರ್ ಅವರಿಂದ ಈ ಕ್ಷೇತ್ರದ ಅಭಿವೃದ್ದಿ ಸಾಧಿಸಿದ್ದಾರೆ ಹತ್ತು ವರ್ಷಗಳಲ್ಲಿ ಕ್ಷೇತ್ರದ ಅಭಿವೃದ್ಧಿ ಕುಂಠಿತಗೊಂಡಿದ್ದು ಅಭಿವೃದ್ಧಿ ಕೆಲಸ ಕಾರ್ಯಗಳು ಈಗ ವೇಗವಾಗಿ ಸಾಗುತ್ತಿವೆ ಎಂದು ಹೇಳಿದ್ರು ಮುಖಂಡರಾದ ಉಮೇಶ್ ಕೆಎಲ್ ನಾಗರಾಜ್ ಎಸ್ಸಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಪ್ಪು ವಿನೋಬಾ ಕಾಲೋನಿ ನರಸಿಂಹ ಕೆ ಎಲ್ಎನ್ ಪ್ರವೀಣ್ ಜಿಎಸ್ಆರ್ ಶಿವಂ ಎಂ ಕೃಷ್ಣಪ್ಪ ಸೋಮಣ್ಣ ಸಾಯಿ ನರಸಿಂಹಪ್ಪ ವೆಂಕಟೇಶ್ ಪ್ರವೀಣ್ ಸೇರಿದಂತೆ ಹೃದಯಪುರದಿಂದ ನಮ್ಮ ಚಿಂತಾಮಣಿಯಲ್ಲಿ ಅಂಬೇಡ್ಕರ್ ಭವನ ಹಾಗೂ ವಾಲ್ಮೀಕಿ ಭವನ ಅಂತ ಹೇಳ್ಬಿಟ್ಟು ಒಂಬತ್ತು ಕೋಟಿ ಅನುದಾನವನ್ನು ತಗೊಂಡ್ಬಂದಿರುವ ನಮ್ಮ ಎಂ ಸಿ ಸುಧಾಕರ್ ಅವ್ರಿಗೆ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು ಹೇಳುತ್ತಾ ಹಾಗೆ ಇಲ್ಲ ನಮ್ಮ ಕುತ್ಕೊಂಡಿರೋ ಎಲ್ಲ ಇವ್ರಿಗೆ ಧನ್ಯವಾದಗಳು ಹೇಳುತ್ತಾ ನಮನೆಗಳು ಮಾಡ್ತಿದ್ದೇನೆ ನಮ್ಮ ಚಿಂತಾ ವಿಜಯ ಚಿಂತಾಮಣಿ ನಗರಕ್ಕೆ ಅಂಬೇಡ್ಕರ್ ಭವನಕ್ಕೆ ಒಂಬತ್ತು ಕೋಟಿ ಅನುದಾನ ತಂದಿರುವ ನಮ್ಮ ಎಂ ಸಿ ಸುಧಾಕರ್ ಅವ್ರಿಗೆ ಹೃದಯಪೂರ್ವಕ ಧನ್ಯವಾದಗಳು ಹೇಳುತ್ತಿದ್ದೇನೆ ನಮಸ್ಕಾರ ಇವತ್ತಿನ ಪತ್ರಿಕಾಗೋಷ್ಠಿಯ ವಿಶೇಷ ಏನು ಅಂತ ಹೇಳಿದ್ರೆ ಚಿಂತಾಮಣಿ ತಾಲೂಕಿನ ಎಲ್ಲ ದಲಿತರ ಸಮನ್ವಯ ಸಮಿತಿಯ ವತಿಯಿಂದ ಇವತ್ತು ಭಾರತ ರತ್ನ ಸಂವಿಧಾನ ಶಿಲ್ಪಿ ಪರಮಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನಕ್ಕೆ ಇವತ್ತೇನು ವಿಶೇಷ ಅನುದಾನ ಅಂತೇಳಿ ಒಂಬತ್ತು ಕೋಟಿ ರುಗಳನ್ನು ಮಂಜೂರು ಮಾಡಿಸಿರ್ತಕ್ಕಂಥ ನಮ್ಮೆಲ್ಲರ ಜನಪ್ರಿಯ ನಾಯಕರು ಚಿಕ್ಕಬಳ್ಳಾಪುರ ಜಿಲ್ಲೆಯ ಉಸ್ತುವಾರಿ ಸಚಿವರು ಕರ್ನಾಟಕ ಸರ್ಕಾರದ ಉನ್ನತ ಶಿಕ್ಷಣ ಸಚಿವರು ಆಗಿರ್ತಕ್ಕಂಥ ಡಾಕ್ಟರ್ ಎಂ ಸಿ ಸುಧಾಕರ್ನ ಅವ್ರಿಗೆ ಇವತ್ತು ಅಭಿನಂದನೆಗಳನ್ನು ತಿಳಿಸ್ಲಿಕ್ಕೆ ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ ತಮಗೆಲ್ಲರಿಗೂ ತಿಳಿದಿರುವ ಹಾಗೆ ಅನೇಕ ವರ್ಷಗಳಿಂದ ಚಿಂತಾಮಣಿ ತಾಲೂಕಿನಲ್ಲಿ ದಲಿತ ಚಳುವಳಿಯ ತವರೂರು ಅಂತೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಅನೇಕ ದಲಿತ ರಾಜ್ಯ ಮಟ್ಟದ ನಾಯಕರನ್ನು ಕೊಟ್ಟಿರ್ತಕ್ಕಂಥ ತಾಲೂಕು ಚಿಂತಾಮಣಿ ಅಂಥ ತಾಲೂಕಿನಲ್ಲಿ ಒಂದು ಭವ್ಯವಾದ ಅಂಬೇಡ್ಕರ್ ಭವನ ನಿರ್ಮಾಣ ಮಾಡಬೇಕು ಅಂತೇಳಿ ಎಲ್ಲ ದಲಿತ ಸಂಘಟನೆಗಳ ಮುಖಂಡರುಗಳ ಹೋರಾಟದ ಫಲವಾಗಿ ಎರಡು ಸಾವಿರದ ಆರರಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಅಂದಿನ ಶಾಸಕರಾಗಿರ್ತಕ್ಕಂಥ ಡಾಕ್ಟರ್ ಎಂ ಸಿ ಸುಧಾಕರಣ್ಣ ಅವರು ನಗರಸಭೆಯ ಸ್ವತ್ತಾಗಿರ್ತಕ್ಕಂಥ ಹಳೇ ಸಿವಿಲ್ ಬಸ್ ಬಸ್ ನಿಲ್ದಾಣವನ್ನು ಅಂಬೇಡ್ಕರ್ ಭವನ ನಿರ್ಮಾಣ ಮಾಡಬೇಕು ಅಲ್ಲಿ ಅಂತೇಳಿ ಅಂಬೇಡ್ಕರ್ ಕಲಾಭವನ ಅಂಥೇಳಿ ಒಂದು ನಿರ್ಮಾಣ ಮಾಡಬೇಕು ಯಾಕಂತೇಳಿದ್ರೆ ಅಂಬೇಡ್ಕರ್ ಭವನ ನಿರ್ಮಾಣ ಮಾಡಲಿಕ್ಕೆ ಅಂದಿನ ಕಾಲದಲ್ಲಿ ಎರಡು ಸಾವಿರದ ಆರರಲ್ಲಿ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಕೇವಲ ಐದು ಲಕ್ಷ ರೂಪಾಯಿ ಅನುದಾನ ಇತ್ತು ಒಂದು ತಾಲೂಕಿನ ತಾಲೂಕು ಕೇಂದ್ರಕ್ಕೆ ಅಂಬೇಡ್ಕರ್ ಭವನ ನಿರ್ಮಾಣ ಮಾಡಲಿಕ್ಕೆ ಕೇವಲ ಐದು ಲಕ್ಷ ರೂಪಾಯಿ ಅನುದಾನ ಇತ್ತು ಅಂಥ ಒಂದು ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯಿಂದ ಅಂಬೇಡ್ಕರ್ ಭವನ ಕಟ್ಟಿದರೆ ಅಷ್ಟೊಂದು ಸೂಕ್ತವಾಗಿರೋದಿಲ್ಲ ಅಂತೇಳಿ ನಗರಸಭೆಯ ಸ್ವತ್ತಾಗಿದೆ ನಗರಸಭೆಯಿಂದ ಬೇರೆ ಬೇರೆ ಮೂಲಗಳಿಂದ ಆದಾಯ ಕ್ರೋಢೀಕರಿಸಿ ಭವ್ಯವಾದ ಅಂಬೇಡ್ಕರ್ ಭವನವನ್ನು ಕಟ್ಟಬೇಕು ಒಂದು ಸುಮಾರು ಮೂರು ಕೋಟಿ ರೂಪಾಯಿಯಲ್ಲಿ ಭವ್ಯವಾದ ಅಂಬೇಡ್ಕರ್ ಭವನ ಕಟ್ಟಬೇಕು ಅಂತೇಳಿ ನಗರಸಭೆಯಲ್ಲಿ ಅನುಮೋದನೆಯನ್ನು ತಗೊಂಡು ನಗರಸಭೆಯಲ್ಲಿ ಆ ಸ್ಥಳವನ್ನು ಮೀಸಲಿಟ್ಟಿರ್ತಕ್ಕಂಥದ್ದು ಆ ದಾಖಲೆಗಳನ್ನೆಲ್ಲ ತಮಗೆ ನೀವು ಈಗ ಕೊಡ್ತೇವೆ ನಾವು ತದನಂತರ ಆದಂಥ ಬದಲಾವಣೆಗಳೇನಿದೆ ಎರಡು ಸಾವಿರದ ಹದಿಮೂರರಲ್ಲಿ ಏನು ರಾಜಕೀಯ ಒಂದು ಬದಲಾವಣೆ ಆಯಿತು ಅವರು ಸನ್ಮಾನ್ಯ ಜೆ ಕೆ ಕೃಷ್ಣಾರೆಡ್ಡಿ ಅವರು ಈ ಕ್ಷೇತ್ರದ ಶಾಸಕರಾಗಿ ಆಯ್ಕೆ ಆಗ್ತಾರೆ ಅಲ್ಲಿ ಆವತ್ತಿನ ಒಂದು ಕಾಲಘಟ್ಟದಲ್ಲಿ ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ ಸುಮಾರು ಅನುದಾನ ಐವತ್ತು ಲಕ್ಷ ರೂಪಾಯಿ ಅನುದಾನ ಏರಿಕೆಯಾಗುತ್ತೆ ಐವತ್ತು ಲಕ್ಷ ರೂಪಾಯಿಯಲ್ಲಿ ಒಂದು ತಾಲೂಕು ಕೇಂದ್ರದಲ್ಲಿ ಅಂಬೇಡ್ಕರ್ ಭವನ ನಿರ್ಮಾಣ ಮಾಡಲಿಕ್ಕೆ ಸಮಾಜ ಕಲ್ಯಾಣ ಇಲಾಖೆಗೆ ಮುಂದಿರಾಗುತ್ತೆ ಅಂಥ ಒಂದು ಸಂದರ್ಭದಲ್ಲಿ ನಗರಸಭೆ ಆಸ್ತಿಯನ್ನು ಸಮಾಜ ಕಲ್ಯಾಣ ಇಲಾಖೆಗೆ ಆ ಸ್ಥಳವನ್ನು ಹಸ್ತಾಂತರ ಮಾಡಿ ಅಂಬೇಡ್ಕರ್ ಭವನ ನಿರ್ಮಾಣ ಮಾಡಬೇಕು ಅಂತೇಳಿ ಗುದ್ಲಿ ಪೂಜೆಯನ್ನ ಸಹ ಮಾಡ್ತಾರೆ ಆದರೆ ಯಾರ ಒಂದು ಬೇಜವಾಬ್ದಾರಿ ಅಧಿಕಾರಿಗಳ ಬೇಜವಾಬ್ದಾರಿ ಅಥವಾ ಜನಪ್ರತಿನಿಧಿಗಳ ಬೇಜವಾಬ್ದಾರಿ ಅಥವಾ ನಮ್ಮ ಎಲ್ಲ ದಲಿತರ ಸಂಘಟನೆಗಳ ಸೂಕ್ತ ಸಮನ್ವಯ ಇಲ್ದಿರ ಅಂತ ಕೊರತೆನೋ ಗೊತ್ತಿಲ್ಲ ಇವತ್ತು ಸುಮಾರು ಹತ್ತು ವರ್ಷಗಳ ಕಾಲ ಕುಂಟುತ್ತಾ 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 ಸಾಕೊಂಡು ಬಂದು ಇವತ್ತು ನಿರ್ಮಾಣದ ಹಂತದಲ್ಲಿದೆ ಇವತ್ತು ಅಂಬೇಡ್ಕರ್ ಭವನ ಇವತ್ತು ಚಿಂತಾಮಣಿ ತಾಲೂಕಿನ ಎಲ್ಲ ದಲಿತರ ಪಾಲಿಗೆ ಇವತ್ತು ಸುದಿನ ಅಂತೇಳಿ ಹೇಳಲಿಕ್ಕೆ ಬಯಸ್ತೇವೆ ಕಾರಣ ಏನು ಅಂತ ಹೇಳಿದ್ರೆ ಎರಡು ಕೋಟಿ ತೊಂಬತ್ಮೂರು ಲಕ್ಷ ಇದ್ದಂಥ ಚಿಂತಾಮಣಿ ತಾಲೂಕಿನ ಅಂಬೇಡ್ಕರ್ ಭವನ ಇವತ್ತು ಇಡೀ ರಾಜ್ಯದಲ್ಲಿ ಯಾವುದೇ ತಾಲೂಕು ಕೇಂದ್ರ ಕೇಂದ್ರಕ್ಕೆ ಬಿಡುಗಡೆ ಮಾಡದೇ ಇರತಕ್ಕಂಥ ವಿಶೇಷ ಅನುದಾನ ಎರಡು ಕೋಟಿ ತೊಂಬತ್ಮೂರು ಲಕ್ಷ ಬಿಟ್ಟು ಒಂಬತ್ತು ಕೋಟಿಯನ್ನ ಎಷ್ಟೋ ಒಂಬತ್ತು ಕೋಟಿ ಸರ್ಕಾರ ಅಧಿಕಾರಕ್ಕೆ ಬಂದ ಒಂಬತ್ತೇ ತಿಂಗಳಲ್ಲಿ ಒಂಬತ್ತು ಕೋಟಿ ಅನುದಾನವನ್ನು ವಿಶೇಷ ಅನುದಾನ ವಿಶೇಷ ಪ್ರಕರಣ ಅಂತೇಳಿ ಇಡೀ ರಾಜ್ಯದಲ್ಲಿ ಇವತ್ತು ಚಿಂತಾಮಣಿಗೆ ತಂದಿರತಕ್ಕಂಥ ಕೀರ್ತಿ ಇವತ್ತು ಉನ್ನತ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಎಂ ಇವತ್ತು ಯಾವೆಲ್ಲ ಈಗ ನಮ್ಮ ನಾಯಕರುಗಳು ಮಾತಾಡ್ತಾ ಹೇಳ್ತಿದ್ರು ಯಾವೆಲ್ಲ ದಲಿತ ವಿರೋಧಿ ಅನ್ನೋ ಒಂದು ಪಟ್ಟವನ್ನ ಏರಿಸ್ಕೊಂಡು ಎರಡು ಬಾರಿ ಚುನಾವಣೆಯಲ್ಲಿ ಸೋತಿದ್ದಂತ ಜನಪ್ರಿಯ ನಾಯಕರಾಗಿರ್ತಕ್ಕಂಥ ಅಣ್ಣ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಇವತ್ತು ಯಾವ ಶೋಷಿತ ವರ್ಗಗಳ ಕಾಳಜಿಗೋಸ್ಕರ ಯಾವ ಎಸ್ ಸಿ ಮತ್ತು ಎಸ್ ಟಿ ಸಮುದಾಯಗಳು ಈ ಸಮಾಜದ ಮುಖ್ಯವಾಹಿನಿಗೆ ಬರಬೇಕು ಅವರಿಗೆ ಒಂದು ಗೌರವವನ್ನು ಕೊಡಬೇಕು ಅಂತೇಳಿ ಇವತ್ತು ಆ ಗೌರವವನ್ನು ಉಳಿಸಬೇಕಾದ್ರೆ ಚಿಂತಾಮಣಿಯ ಹೃದಯ ಭಾಗದಲ್ಲಿರ್ತಕ್ಕಂಥ ಅಂಬೇಡ್ಕರ್ ಭವನ ಎರಡು ಕೋಟಿ ತೊಂಬತ್ಮೂರು ಲಕ್ಷದಲ್ಲಿ ಆಗೋದಿಲ್ಲ ಅದಕ್ಕೆ ಇನ್ನೊಂದು ಒಂಬತ್ತು ಕೋಟಿ ಸೇರಿಸಿ ಭವ್ಯವಾದಂಥ ಒಂದು ಹವಾನಿಯಂತ್ರಿತ ಒಂದು ಅಂಬೇಡ್ಕರ್ ಭವನವನ್ನು ಎ ಸಿ ಹಾಲ್ ಎ ಸಿ ಹಾಲ್ ಥರ ಮಾಡಿ ಒಂದು ಭವ್ಯವಾದ ಅಂಬೇಡ್ಕರ್ ಭವನವನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ಇವತ್ತು ಕನಸನ್ನ ಕಟ್ಕೊಂಡವರು ಆ ಕನಸನ್ನು ನನಸು ಮಾಡೋ ನಿಟ್ಟಿನಲ್ಲಿ ಇವತ್ತು ಒಂಬತ್ತು ಕೋಟಿಯನ್ನು ಮಂಜೂರು ಮಾಡಿಸಿರ್ತಕ್ಕಂಥ ಕೀರ್ತಿ ಇವತ್ತು ಅಣ್ಣ ಡಾಕ್ಟರ್ ಎಂ ಸಿ ಸುಧಾಕರ್ ಅವರಿಗೆ ಸರ್ ಆ ನಿಟ್ಟಿನಲ್ಲಿ ಇವತ್ತೇನು ಕಳೆದ ಹತ್ತು ವರ್ಷಗಳಲ್ಲಿ ಏನು ಅಂಬೇಡ್ಕರ್ ಭವನ ಯಾವ ರೀತಿ ಕುಂಟುತ್ತಾ ಸಾಗಿತ್ತೋ ಇವತ್ತು ಆ ಪುಣ್ಯಾತಮ್ರ ಯಾರೋ ಅದಕ್ಕೆ ಯಾರು ಡಿಸೈನ್ ಮಾಡಿದ್ರೋ ಅವ್ರು ಸಿಕ್ಬಿಟ್ರೆ ಅವ್ರಿಗೊಂದು ನಮಸ್ಕಾರ ಆಗಬೇಕು ಅಂತಿದ್ದೀವಿ ಒಂದು ಸಣ್ಣ ಕಲ್ಯಾಣ ಮಂಟಪಕ್ಕಿನ್ನ ಕಡಿಮೆ ರೀತಿಯಲ್ಲಿ ಆ ಅಂಬೇಡ್ಕರ್ ಕೆಳ ಅಂತಸ್ತಿನ ಕೆಳ ಅಂತಸ್ತಿನಲ್ಲೇ ಭೂಮಿ ಮಟ್ಟಕ್ಕೆ ಇವತ್ತು ಅಂಬೇಡ್ಕರ್ ಭವನವನ್ನು ನಿರ್ಮಾಣ ಮಾಡಿದ್ದಾರೆ ಅದು ಸುಮಾರು ಒಂದು ಹತ್ತು ಹದಿನೈದು ಅಡಿ ಮೇಲ್ಮಟ್ಟದಲ್ಲಿ ತಗೊಂಡು ಅಲ್ಲಿ ಒಂದು ಭವ್ಯವಾದಂತಹ ಅಂಬೇಡ್ಕರ್ ಭವನವನ್ನ ನಿರ್ಮಾಣ ಮಾಡಬೇಕಾಗಿತ್ತು ಇವತ್ತು ಅದು ಯಾವ ಪುಣ್ಯಾತ್ಮ ಆ ಯಾವ ಇಂಜಿನಿಯರ್ ಅದಕ್ಕೆ ಪ್ಲಾನ್ ಮಾಡಿದ್ರೋ ಗೊತ್ತಿಲ್ಲ ಇಲ್ಲ ಯಾರ ಯಾವ ಕಾಣದ ಕೈಗಳಲ್ಲಿ ಷಡ್ಯಂತ್ರ ಮಾಡ್ತೋ ಗೊತ್ತಿಲ್ಲ ಇವತ್ತು ಅಂಬೇಡ್ಕರ್ ಭವನವನ್ನು ಸಂಪೂರ್ಣವಾಗಿ ಹಾಳು ಮಾಡಿ ಇಟ್ಟಿದ್ದಾರೆ ಇವತ್ತು ನಾವು ಬೆಂಗಳೂರಿನಲ್ಲಿ ಅಂಬೇಡ್ಕರ್ ಭವನವನ್ನ ನೋಡಿದ್ರೆ ಬಹಳ ಸಂತೋಷ ಆಗುತ್ತೆ ಇಡೀ ಬೆಂಗಳೂರು ನಗರದಲ್ಲಿ ಯಾವುದೇ ಭವನ ಇಲ್ಲ ಅಂಬೇಡ್ಕರ್ ಭವನದ ರೀತಿಯಲ್ಲಿ ಅಷ್ಟು ಸುಸಜ್ಜಿತವಾಗಿ ಅಲ್ಲಿ ನಿರ್ಮಾಣ ಮಾಡಿದ್ದಾರೆ ನಾವು ಇವತ್ತು ನೆನೆಸ್ಕೊಂತೀವಿ ಇವತ್ತು ಅಲ್ಲಿನ ನಾಮಫಲಕದ ಮೇಲೆ ಇವತ್ತು ನಮ್ಮ ಕ್ಷೇತ್ರದ ಶಾಸಕರು ಮಾಜಿ ಸಚಿವರಾಗಿರ್ತಕ್ಕಂಥ ಕೆ ಎಂ ಕೃಷ್ಣಾರೆಡ್ಡಿ ಅವರ ಹೆಸರಿದೆ ಅವರು ಲೋಕೋಪಯೋಗಿ ಸಚಿವರಾಗಿದ್ದರು ಅವರು ಕೂಡ ವಿಶೇಷವಾದಂಥ ಕಾಳಜಿ ತಗೊಂಡು ಇವತ್ತು ಬೆಂಗಳೂರಿನಲ್ಲಿ ಭವ್ಯವಾದ ಅಂಬೇಡ್ಕರ್ ಭವನ ನಿರ್ಮಾಣ ಆಗಿದೆ ಆ ನಿಟ್ಟಿನಲ್ಲಿ ನಮ್ದು ಆಕಲ್ಪನೆ ಇತ್ತು ಅಂತ ಅಂಬೇಡ್ಕರ್ ಭವನ ನಮ್ಮ ಚಿಂತಾಮಣಿ ತಾಲೂಕಿಗೆ ಬೇಕು ಅಂತೇಳಿ ಇವತ್ತು ನಿಜವಾಗ್ಲೂ ಇವತ್ತು ದಲಿತರ ಪಾಲಿಗೆ ಇವತ್ತು ಒಳ್ಳೆ ದಿನಗಳು ಬಂದಿದ್ದಾವೆ ಸರ್ಕಾರ ಬಂದ ಒಂಬತ್ತೇ ತಿಂಗಳಲ್ಲಿ ಒಂಬತ್ತು ಕೋಟಿ ವಿಶೇಷ ಅನುದಾನ ತಂದು ಇವತ್ತು ಭವ್ಯವಾದಂಥ ಇವತ್ತು ಒಂಬತ್ತು ಕೋಟಿ ಅಂತ ಹೇಳಿದ್ರೆ ನೀವು ಊಹೆ ಊಹೆ ಮಾಡಬಹುದು ಯಾವ ರೀತಿ ಅದು ಬರುತ್ತೆ ಅಂತೇಳಿ ಯಾವೆಲ್ಲ ಅನುಕೂಲಗಳು ಇರುತ್ತೆ ಅಂತೇಳಿ ಇವತ್ತು ಅದನ್ನು ಇನ್ನೂ ಒಂದು ಫ್ಲೋರ್ ಹೆಚ್ಚಿಗೆ ಮಾಡಿಕೊಂಡು ಮತ್ತು ನ ಹಿಂದೆ ಮಾಡಿಕೊಂಡು ಅದಕ್ಕೆ ಹಿಂದ್ಗಡೆ ಇರ್ತಕ್ಕಂಥ ಪೊಲೀಸ್ ಸ್ಟೇಷನ್ ಜಾಗ ಏನಿದೆ ಅದನ್ನ ಕೂಡ ಅದಕ್ಕೆ ಸೇರಿಸ್ಕೊಳ್ಳೋ ಅಂತ ಪ್ರಯತ್ನಗಳು ಈಗಾಗಲೇ ನಡೀತಾ ಇದೆ ಈಗಾಗಲೇ ಅವರಿಗೆ ಸೂಚನೆ ಕೊಟ್ಟಿದ್ದಾರೆ ಹಿಂದೆ ಇರತಕ್ಕಂಥ ಪೊಲೀಸ್ ಸ್ಟೇಷನ್ನು ಮತ್ತೆ ಲೈಬ್ರರಿದು ಸ್ವಲ್ಪ ಜಾಗಗಳನ್ನು ಅಂಬೇಡ್ಕರ್ ಭವನಕ್ಕೆ ತಗೋಬೇಕು ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಬೇಕು ಅಂತೇಳಿ ಈಗಾಗಲೇ ನಡೀತಾ ಇದೆ ಇದೇ ರೀತಿಯಾಗಿ ಏನು ಒಂದು ರಾಜ್ಯ ಸರ್ಕಾರದಲ್ಲಿ ಉನ್ನತ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಎಂ ಸಿ ಸುಧಾಕರ್ ಅಣ್ಣ ಅವರು ಇವತ್ತು ಚಿಂತಾಮಣಿ ತಾಲೂಕಿಗೆ ಅನೇಕ ಯೋಜನೆಗಳನ್ನು ಇವತ್ತು ತಗೊಂಡು ಬಂದಿದ್ದಾರೆ ಕೇವಲ ಒಂಬತ್ತೇ ಒಂಬತ್ತು ತಿಂಗಳಲ್ಲಿ ಕೆರೆಗಳ ಅಭಿವೃದ್ಧಿಗಾಗಿ ಸುಮಾರು ನೂರು ಕೋಟಿಯಷ್ಟು ಹಣವನ್ನು ಈಗಾಗಲೇ ಚಿಂತಾಮಣಿ ತಾಲೂಕಿಗೆ ಮಂಜೂರು ಮಾಡಿಸಿದ್ದಾರೆ ನೂರು ಕೋಟಿಯಷ್ಟು ಅಂದರೆ ಮುಂದಿನ ಇಪ್ಪತ್ತಿಪ್ಪತ್ತೈದು ವರ್ಷಗಳ ಒಂದು ಯೋಜನೆಯನ್ನು ಇಟ್ಕೊಂಡು ಒಂದು ನೂರು ಕೋಟಿಯಷ್ಟು ಕೆರೆಗಳ ಅಭಿವೃದ್ಧಿಗೆ ತಗೊಂಡು ಬಂದಿದ್ದಾರೆ ಮೇಲೆ ಡೆಲ್ಟ್ ಯೋಜನೆಯಲ್ಲಿ ಸುಮಾರು ಹದಿಮೂರು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಇವತ್ತು ಏನು ಚಿಂತಾಮಣಿಯ ಓಟಿಕೆರೆಯಿಂದ ಹಿಡಿದು ಪಿ ಸಿ ಆರ್ ಕಾಂಪ್ಲೆಕ್ಸ್ವರೆಗೂ ಜೋಡಿ ರಸ್ತೆ ಮತ್ತು ಫುಟ್ಪಾತ್ಗಳ ಒಂದು ನಿರ್ಮಾಣ ಮಾಡಲಿಕ್ಕೆ ಮತ್ತು ಯಾವ ಒಂದು ವಾಲ್ಮೀಕಿ ವೃತ್ತ ಏನಿದೆ ಆ ವಾಲ್ಮೀಕಿ ವೃತ್ತ ಅಭಿವೃದ್ಧಿಗೆ ಮತ್ತೆ ಕೋಲಾರ್ ವೃತ್ತ ಏನಿದೆ ಕೋಲಾರ್ ವೃತ್ತ ಅಭಿವೃದ್ಧಿಗೆ ಮತ್ತೆ ಆಜಾದ್ ಚೌಕ ಏನಿದೆ ಆಜಾದ್ ಚೌಕ ಒಂದು ಅಭಿವೃದ್ಧಿಗೆ ಮತ್ತೆ ಬೆಂಗಳೂರು ವೃತ್ತ ಏನಿದೆ ಏನು ಸದ್ಗುರು ಯೋಗಿ ನಾರಾಯಣ ವೃತ್ತ ಅಂತೇಳಿ ಅದಕ್ಕೆ ನಾಮಕರಣ ಮಾಡಿದ್ದೇವೆ ಯೋಗಿ ನಾರಾಯಣ ವೃತ್ತ ಏನಿದೆ ಅದನ್ನ ಅಭಿವೃದ್ಧಿಗೆ ಈ ರೀತಿ ಅನೇಕ ಯೋಜನೆಗಳನ್ನ ಡೆಲ್ಟ್ ಒಂದು ಯೋಜನೆಯಲ್ಲಿ ಹದಿಮೂರುವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಂದಾಜಿಸಲಾಗಿದೆ ಮುಂದಿನ ದಿನಗಳಲ್ಲಿ ಬಹಳ ಸುಂದರವಾದ ಚಿಂತಾಮಣಿ ನಗರ ನಿರ್ಮಾಣ ಆಗುತ್ತೆ ಅದೇ ರೀತಿಯಾಗಿ ವಾಲ್ಮೀಕಿ ವೃತ್ತದಿಂದ ಬಾಗೇಪಲ್ಲಿ ಕಡೆಗೆ ಸಂಚಾರ ಮಾಡೋ ಕಡೆ ರೈಲ್ವೆ ಅಂಡರ್ ಪಾಸ್ ಜೋಡಿ ರಸ್ತೆ ಮಾಡಬೇಕು ಅನ್ನೋದು ಕೂಡ ಆ ಯೋಜನೆಯಲ್ಲಿ ಇದೆ ಬಹಳ ಸುಂದರವಾದ ಚಿಂತಾಮಣಿ ನಿರ್ಮಾಣ ಆಗುತ್ತೆ ಇನ್ನು ಅನೇಕ ಕಾರ್ಯಕ್ರಮಗಳು ಚಿಂತಾಮಣಿಗೆ ಬರ್ತಾ ಇದೆ ಇನ್ನೂ ಅನೇಕ ಕಾರ್ಯಕ್ರಮಗಳು ಈಗಾಗಲೇ ತಾವು ನೋಡಿರ್ಬೋದು ಚಿಂತಾಮಣಿಯ ಓಟಿಕೆರೆಯಲ್ಲಿ ಅಲ್ಲಿ ಒಂದು ವಾಕಿಂಗ್ ಪಾತನ್ನು ಮಾಡಬೇಕು ಒಂದು ವಾಯು ವಿಹಾರಿಗಳು ಹೋಗಿ ಕೂರ್ಲಿಕ್ಕೆ ಅಲ್ಲೊಂದು ಸ್ಥಳಾವಕಾಶ ಮಾಡಬೇಕು ಅಂತೇಳಿ ಈಗಾಗಲೇ ಅಲ್ಲಿ ಒಂದು ವಿನ್ಯಾಸವನ್ನ ಮಾಡಿ ಈಗಾಗಲೇ ಕೆಲಸ ಪ್ರಾರಂಭ ಆಗಿದೆ ಅಲ್ಲಿ ನಡೀತಾ ಇದೆ ಈ ರೀತಿ ಅನೇಕ ಯೋಜನೆಗಳನ್ನ ಅನೇಕ ಕನಸುಗಳನ್ನ ಚಿಂತಾಮಣಿ ತಾಲೂಕು ಮತ್ತು ಚಿಂತಾಮಣಿ ನಗರಕ್ಕೆ ಈ ರೀತಿ ಅನೇಕ ಯೋಜನೆಗಳನ್ನ ಹಾಕೊಂಡು ದೊಡ್ಡ ಕನಸುಗಾರ ರೀತಿಯಲ್ಲಿ ಯಾವ ಹತ್ತು ವರ್ಷಗಳು ಅವರ ಅಧಿಕಾರ ವಂಚನೆ ಆಗಿತ್ತು ಅವರು ಯಾವುದೇ ರೀತಿ ಎದೆಗುಂದಿಲಿಲ್ಲ ಯಾವುದೇ ರೀತಿ ಎದಿಗುಂದಿದಿರಾ ಹತ್ತು ವರ್ಷಗಳ ಕಾಲ ನಾನು ಹುಟ್ಟಿದಂತ ಈ ನೆಲಕ್ಕೆ ಏನ್ ಮಾಡಬೇಕಾಗಿದೆ ನಾನು ಇಲ್ಲಿ ನನ್ನ ನಂಬ್ಕೊಂಡಿರ್ತಕ್ಕಂತ ಜನ ಏನಿದ್ದಾರೆ ನಮ್ಮ ತಾತ ತಂದೆಯವರ ಕಾಲದಿಂದ ಆ ಜನ ನಮ್ಮನ್ನ ಕೈ ಬಿಟ್ಟಿರ್ಲಿಲ್ಲ ಯಾರ್ದೋ ಮಾತು ಕೇಳಿ ಈ ಹತ್ತು ವರ್ಷಗಳ ಕಾಲ ನನ್ನ ದೂರ ಇಟ್ಟಿದ್ದಾರೆ ಪರವಾಗಿಲ್ಲ ಮುಂದಿನ ದಿನಗಳಲ್ಲಿ ನಾನು ಅಧಿಕಾರಕ್ಕೆ ಬಂದರೆ ನಾನು ಯಾವೆಲ್ಲ ಯೋಜನೆಗಳನ್ನ ಚಿಂತಾಮಣಿ ತಾಲೂಕಿಗೆ ತಗೊಂಡು ಹೋಗ್ಬೇಕು ಅಂತೇಳಿ ಇವತ್ತೇನು ಒಂದು ಕನಸನ್ನ ಕಟ್ಕೊಂಡಿದ್ರು ಆ ಕನಸನ್ನ ಕೇವಲ ಒಂಬತ್ತು ತಿಂಗಳಲ್ಲಿ ಇವತ್ತು ನನಸು ಅಂತ ಎಲ್ಲ ಪ್ರಾಮಾಣಿಕ ಪ್ರಯತ್ನಗಳು ನಡೆದು ಇನ್ನೇನು ಕೆಲವೇ ದಿನಗಳಲ್ಲಿ ಗುದ್ಲಿ ಪೂಜೆಯಾಗಿ ಕೆಲಸಗಳು ಪ್ರಾರಂಭವಾಗ್ತಾ ಇದೆ ಇನ್ನೇನು ಲೋಕಸಭೆ ಚುನಾವಣೆ ಹತ್ರ ಬರ್ತಾ ಇದೆ ನಾವು ಎಲ್ಲ ದಲಿತರ ಸಮನ್ವಯ ಸಮಿತಿ ಚಿಂತಾಮಣಿ ತಾಲೂಕಿನ ಎಲ್ಲ ಎಸ್ ಸಿ ಎಸ್ ಟಿ ಜನಾಂಗ ಇವತ್ತು ಅವರಿಗೆ ಕೃತಜ್ಞತೆಗಳನ್ನ ವಿಶೇಷವಾಗಿ ಸಲ್ಲಿಸ್ತಾ ಇದ್ದೇವೆ ನಾವೆಲ್ಲ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿ ಅವರಿಗೆ ಒಂದು ವೇದಿಕೆ ಕಾರ್ಯಕ್ರಮ ಮಾಡಿ ಗೌರವವನ್ನು ಸಲ್ಲಿಸಬೇಕು ಮುಂದಿನ ದಿನಗಳಲ್ಲಿ ವಾಲ್ಮೀಕಿ ಭವನಕ್ಕೆ ಸಹ ವಿಶೇಷ ಅನುದಾನ ನಾಲ್ಕೂವರೆ ಕೋಟಿ ಒಂದು ವಿಶೇಷ ಅನುದಾನವನ್ನ ಕೇಳಿದ್ದಾರೆ ವಿಶೇಷ ಅನುದಾನವನ್ನ ಕೇಳಿದ್ದಾರೆ ಈಗಾಗಲೇ ವಾಲ್ಮೀಕಿ ಭವನಕ್ಕೆ ಒಂದು ಎಕರೆ ಆ ಜಾಗವನ್ನ ಸಹ ಹೆಚ್ಚುವರಿಯಾಗಿ ಒಂದು ಎಕರೆ ಜಾಗವನ್ನ ಕೊಟ್ಟಿದ್ದಾರೆ ಅದೇ ರೀತಿಯಾಗಿ ಆ ಪರಿಶಿಷ್ಟ ಪಂಗಡಗಳ ಅಂದ್ರೆ ವಾಲ್ಮೀಕಿ ಸಮಾಜಕ್ಕೆ ಆಗ್ಬೋದು ಅಥವಾ ಪರಿಶಿಷ್ಟ ಪಂಗಡದ ಎಲ್ಲ ಜನರಿಗೆ ಆ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ಬೇಕು ಅಂತೇಳಿ ಅವರಿಗೆ ಹಾಸ್ಟೆಲ್ ಸೌಲಭ್ಯ ಆಗ್ಬೇಕು ಅಂತೇಳಿ ಚಿಂತಾಮಣಿಯ ಸಬ್ಜೆಲ್ ಏನಿದೆ ಸಬ್ಜೆಲ್ನ ನ ಹಿಂಭಾಗದಲ್ಲಿ ಅದಕ್ಕೆ ಒಂದು ಸ್ಥಳವನ್ನ ನಿಗದಿ ಮಾಡಿದ್ದಾರೆ ಈ ರೀತಿ ಅನೇಕ ಯೋಜನೆಗಳನ್ನ ಅನೇಕ ಕನಸುಗಳನ್ನ ವಿಶೇಷವಾಗಿ ಶೋಷಿತ ಜ ಜನರು ಯಾವ ಎಸ್ ಸಿ ಮತ್ತು ಎಸ್ ಟಿ ಸಮಾಜದ ತಳ ಸಮುದಾಯಗಳು ಅಂತ ಏನು ಕರೆಸ್ಕೊಂತ ಇದ್ದೀವಿ ಇವರ ಒಂದು ಉದ್ಧಾರಕ್ಕಾಗಿ ಇವ್ರನ್ನ ಒಂದು ಸಮಾಜದ ಮುಖ್ಯವಾಹಿನಿಗೆ ತರಲಿಕ್ಕೆ ಅನೇಕ ಯೋಜನೆಗಳನ್ನು ಹಾಕ್ಕೊಂಡು ಅವರು ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ ಆ ನಿಟ್ಟಿನಲ್ಲಿ ಅವರಿಗೆ ಒಂದು ಸನ್ಮಾನ ಮಾಡಬೇಕು ಅಂತೇಳಿ ನಾವೆಲ್ಲ ಸಮನ್ವಯ ಸಮಿತಿಯವರು ತೀರ್ಮಾನ ಮಾಡಿದ್ದೀವಿ ಆದರೆ ಲೋಕಸಭೆ ಚುನಾವಣೆ ಏನು ಹತ್ತಿರದಲ್ಲೇ ಘೋಷಣೆ ಆಗಿರೋದ್ರಿಂದ ಘೋಷಣೆ ಆಗೋ ರೀತಿ ಇರೋದ್ರಿಂದ ಅದಿ ಅದನ್ನ ಲೋಕಸಭೆ ಚುನಾವಣೆ ಆದ್ಮೇಲೆ ನಾವು ಎಲ್ಲ ದಲಿತರ ಸಮನ್ವಯ ಸಮಿತಿ ಅಂದ್ರೆ ಚಿಂತಾಮಣಿ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ದಲಿತ ಸಂಘಟನೆಗಳು ಪಕ್ಷಾತೀತವಾಗಿ ಎಲ್ಲ ಸಂಘಟನೆಗಳು ಸೇರ್ಕೊಂಡು ಅವರಿಗೆ ವಿಶೇಷವಾದಂತಹ ಒಂದು ಗೌರವ